ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಏಕೈಕ ಅಗ್ನಿ ಸಾಲಿಗ್ರಾಮ ಲಿಂಗವೆಂದರೆ ಅದು ಅಮೃತಾಪುರದ ಅಮೃತೇಶ್ವರ ಶಿವಲಿಂಗ. ಈ ಅಮೃತೇಶ್ವರನ ಶಿವಲಿಂಗವನ್ನ ಮಕರ ಸಂಕ್ರಾಂತಿಯ ದಿನದಂದು ಪ್ರತಿಷ್ಠಾಪಿಸಲಾಗಿದೆ. ಈ ದೇವಾಲಯದ ಇನ್ನೊಂದು ವಿಶೇಷತೆ ಅಂತಂದ್ರೆ 200 ವರ್ಷಗಳ ಹಿಂದಿನಿಂದಲೂ ನಂದಾದೀಪ ಆರದೆ ಬೆಳಗುತ್ತಿರುವುದು. ಈ ದೇವಸ್ಥಾನ ಇರೋದೆಲ್ಲಿ ಅನ್ಕೊಂಡ್ರ ನಮ್ಮ ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯ ಅಮೃತಾಪುರ ಗ್ರಾಮದಲ್ಲಿರುವ ಅಮೃತೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಹೊಯ್ಸಳರ ಕಾಲದಲ್ಲಿ ನಿರ್ಮಿತವಾದ ಶಿವ ದೇವಾಲಯಗಳಲ್ಲಿ ಅಮೃತಾಪುರದ ಅಮೃತೇಶ್ವರ ಶಿವ ದೇವಾಲಯ ಪ್ರಥಮ ಸ್ಥಾನದಲ್ಲಿದೆ. ಈ ದೇವಾಲಯವನ್ನ ಸೇಮ್ ಬೇಲೂರು ಹಳೆಬೀಡಲ್ಲಿರುವಂತಹ ದೇವಾಲಯಗಳ ಶೈಲಿಯಲ್ಲಿಯೇ ಕೆತ್ತಲಾಗಿದೆ. ಇನ್ನ ಈ ದೇವಾಲಯದ ವಿಶೇಷತೆ ಬಗ್ಗೆ ಇಲ್ಲಿರುವಂತಹ ಅರ್ಚಕರ ಬಾಯಲ್ಲೇ ಕೇಳೋಣ ಬನ್ನಿ.
ಈ ಕಡೆ ಒಂದು ದೀಪ ಇದೆ ನೋಡಿ, 200 ವರ್ಷದ ನಂದಾದೀಪ, 200 ಇಯರ್ಸ್ ಆಯ್ತು. ದಿನಕ್ಕೊಂದು ಲೀಟರ್ ಎಣ್ಣೆ, 15 ದಿವಸಕ್ಕೊಂದು ಬತ್ತಿ, ಅವತ್ತಿಂದ ಇವತ್ತರೆಗೂ ಆರದ ರೀತಿಯಲ್ಲಿ ಕಾಪಾಡ್ಕೊಂಡು ನಾಲ್ವಡಿ ಕೃಷ್ಣರಾಜ ಒಡೆಯರು ಸಾಲಿಗ್ರಾಮ ದರ್ಶನ ಮಾಡೋದು ಬಂದಾಗ ಹಚ್ಚಿದಂಥ ದೀಪ ಆವತ್ತಿಂದ ಇವತ್ತರೆಗೂ ಆರದ ರೀತಿ ಕಾಪಾಡ್ಕೊಂಡು ಪ್ಲೇಟು ಇದನ್ನೆಲ್ಲ ಕೊಟ್ಟು ಆಶೀರ್ವಾದ ಮಾಡಿದಂಥ ದೀಪ 200 ವರ್ಷ ಆಯಿತು. ಒಳಗಡೆ ನೋಡಿದ್ರಲ್ಲ, ಅಗ್ನಿ ಸಾಲಿಗ್ರಾಮ, ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಶಕ್ತಿ ಸಾಲಿಗ್ರಾಮ. ನೀವು ಎಲ್ಲ ಕಡೆ ಶಿವ ಸಾಲಿಗ್ರಾಮ, ವಿಷ್ಣು ಸಾಲಿಗ್ರಾಮ ನೋಡಬೇಕು. ಕೆತ್ತನೆ ಮಾಡದಿರುವಂತಹ ನ್ಯಾಚುರಲ್ ಆಗಿರುವಂತಹ ತ್ರಿಭುಜಾಕಾರದಲ್ಲಿ ಜಯಂತ ಪ್ರಕಾರ ಅಗ್ನಿ ಸಾಲಿಗ್ರಾಮ ಇಲ್ಲಿ ಮಾತ್ರ ನೋಡುವಂತಹ ವಿಶೇಷ. ಪೀಠ ಮಾತ್ರ ಬಳಪ ಲಿಂಗಕ್ಕ ಸಾಲಿಗ್ರಾಮ ಕೆತ್ತನೆ. ಬೆಳಿಗ್ಗೆ 6:30ಗೆ ಪ್ರತಿದಿನ 52 ಗಿಡ ಮೂಲಿಕೆ ರುದ್ರಾಭಿಷೇಕ ನಡೆಯುವಂತಹ ವಿಶೇಷವಿರುತ್ತದೆ. ಒಳಗಡೆ ಏನು ಮೂಲ ಸ್ವರೂಪ ಇದೆ ಅದನ್ನು ಇಲ್ಲಿ ಭಾಗ ಏನು ಮೂಲ ಸ್ವರೂಪ ಇದೆ ಅದನ್ನ ಇಲ್ಲಿ ಭಾಗ ಮೇಲೆ ತೋರಿಸ್ತಾರೆ. ಮಧ್ಯದಲ್ಲಿ ಶಿವ ತಾಂಡವ ನೃತ್ಯ ಆಡ್ತಾರೆ, ಬಲಗಡೆ ಬ್ರಹ್ಮ, ಎಡಗಡೆ ವಿಷ್ಣು ಅಂತ ಹೇಳಿ. ಆ ಕಡೆ ಈ ಕಡೆ ಒಂದು ಪ್ರಾಣಿ ಇದೆ. ಇಂಡಿಯಾದಲ್ಲಿ ಅತಿ ಗಟ್ಟಿ ಪ್ರಾಣಿ, ವಿಶೇಷ ಪ್ರಾಣಿ. 5 ಪ್ರಾಣಿಗಳ ದೇಹಗಳುಳ್ಳ ಒಂದು ಮಕರ ಪ್ರಾಣಿ ಅಥವಾ ಶಾರ್ದುಲ ಅಂತ ಹೇಳ್ತಾರೆ. ಆನೆ ದೇಹ, ಸಿಂಹದ ಪಾದ, ಮೊಸಳೆಯ ಬಾಯಿ, ನವಿಲಿನ ಬಾಲ, ಮೀನಿನ ಕಣ್ಣು ಅಂತ ಹೇಳಿ. ಶಿವಮೊಗ್ಗದಲ್ಲಿ ಗುರ್ಜರು ಅಂತ ಪಾಳೆಗಾರರು ಇಲ್ಲಿ ಹೊಯ್ಸಳರು. ಅವರವರಿಗೆ 4 ಬಾರಿ ಯುದ್ಧ ಆಗಿ 4 ದೇಶ. ಕೊನೆ ಬಾರಿಗೆ ಅವರ ನಿಷ್ಠಾವಂತ ದಂಡನಾಯಕ ಅಮಿತಯ್ಯ ನಾಯಕ ಅಂತ ಇದ್ದ, ಅವನ ಮೋಸದಿಂದ ಕೊಂದರು. ನಿಷ್ಠಾವಂತ ದಂಡನಾಯಕ ಮೋಸದಿಂದ ಕೊಂದ್ರು. ಅವನ ಹೆಸರಿಗೆ ಏನಾದ್ರು ಒಂದು ದೇವಸ್ಥಾನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಎರಡನೇ ವೀರಬಲ್ಲಾಳ ಯೋಚನೆ ಮಾಡಿ ನೇಪಾಳಕ್ಕೆ ಹೋಗಿ ಸಾಲಿಗ್ರಾಮನ ತಂದು ಪ್ರತಿಷ್ಠಾಪನೆ ಮಾಡಿದ್ರು. ಸಾಲಿಗ್ರಾಮ ಪ್ರತಿಷ್ಠಾಪನೆ ದೇವರಿಗೆ ನಾಮಕರಣ ಮಾಡಬೇಕಲ್ಲ, ಹೆಸರು ಏನಾರು ಇಡ್ಬೋದಲ್ಲ, ಸೋಮೇಶ್ವರ ಕಲಶ ಆದ್ರೆ ಹೆಸರು ಇಡ್ಬೋದು. ಆದ್ರೆ ಅಮಿತಯ್ಯ ನಾಯಕನ ಹೆಸರು ಶಾಶ್ವತ ಇರಲಿ ಅಂತ ಹೇಳಿ ಅವನ ಹೆಸರನ್ನು ತರ್ಜುಮೆ ಮಾಡಿ ಅಮೃತೇಶ್ವರ ಅಂತ ಹೆಸರಿಟ್ಟು ಊರಿಗೆ ಅಮೃತಾಪುರ ಅಂತ ಕರೆದಿದ್ದಾರೆ. 46 ಗೋಪುರ ಇದೆ, 46 ರೀತಿಯಲ್ಲಿ, 52 ಕಂಬ ಇದೆ, 52 ರೀತಿಯಲ್ಲಿ ಸುತ್ತ ರಾಮಾಯಣ ಮಹಾಭಾರತ ಭಾಗವತ 3 ಕಥೆನ ಸುಂದರವಾಗಿ ಕೆತ್ತನೆ. ವಿಶೇಷವಾಗಿ ಏನಂದ್ರೆ ಒಳಗಡೆ ಶಿವ ಇರೋ ಸ್ಥಾನಕ್ಕೆ ಗರ್ಭಗುಡಿ ಅಂತ ಹೇಳ್ತಾರೆ, ಆಚಾರ್ಯ ಇರೋದಕ್ಕೆ ಸುಖನಾಸಿ ಅಂತ ಹೇಳ್ತಾರೆ, ರಾಜಾರಾಣಿ ಇರೋದಕ್ಕೆ ನವರಂಗ, ಸಭೆ ನಡೆಯೋದಕ್ಕೆ ಸಭಾ ಮಂಟಪ ಅಂತ ಹೇಳ್ತಾರೆ. 4 ಭಾಗವಾಗಿ ವಿಂಗಡಿಸಿದ್ದಾರೆ. ಈ ಕಡೆ ಏನ್ ಮಾಡಿದ್ರೆ ಗೊತ್ತಾ, ನಂದಿ ಭೃಂಗಿ ಇತ್ತು ಒಳಗಡೆ, ದ್ವಾರಪಾಲಕನ ಒಳಗಡೆ ಕೊಟ್ಟಿದ್ದಾರೆ ನಂದಿ ಭೃಂಗಿ ಅಂತ ಹೇಳಿ. ಈ ಕಡೆ ಇಲ್ಲಿ ರತಿ ಮನ್ಮಥನ ಕೊಟ್ಟಿದ್ದಾರೆ. ಅಂದ್ರೆ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಶಿವನ ದರ್ಶನ ಮಾಡಬೇಕಾದ್ರೆ ಮನಸ್ಸಿನಲ್ಲಿ ಕಲ್ಮಶ ಹೊರಗಿಟ್ಟು ಶಿವನ ದರ್ಶನ ಮಾಡಿ ಅಂತ ಹೇಳ್ತಾರೆ. ಈ ಕಡೆ ಸಪ್ತಮಾತೃಕೆಯರು, ಹೊಯ್ಸಳ ಮೂಲ ದೇವರು ಸಪ್ತಮಾತೃಕೆಯರು, ಬ್ರಾಹ್ಮಿ ಮುಹೂರ್ತ ಕೋಮರಿ ವಾರಣಿ ಚಾಮುಂಡಿ ಅಂತ ಹೇಳಿ. ಈ ಕಡೆ ಗಣಪತಿ ಇದೆ, ಆ ಕಡೆ ವೀರಭದ್ರ ಇದೆ, ಇಲ್ಲಿ ಮಹಾಗಣಪತಿ ಇದೆ.
ಆ ಕಡೆ ಆಫ್ ಮಾಡ್ಕೊಂಬಂದು ಆ ಕಡೆ.
ಇದು ನವಿಲಿನ ಕತ್ತು ಹೋಗಿದೆ ಸುಬ್ರಹ್ಮಣ್ಯ. ಈ ಕಡೆ ಇದೆಯಲ್ಲ ಮಹಾವಿಷ್ಣು.
ಹ್ಞೂ
ಅಲ್ಲಿ ನೋಡಿ ಕಾಲಭೈರವ. ನೀವು ಎಲ್ಲ ಕಡೆ ಕಾಲಭೈರವ ವಾಹನ ನಾಯಿ ನೋಡ್ತಾರೆ, ಆದರೆ ಇಲ್ಲಿ ವಿಶೇಷವಾಗಿ ಚೇಳನ್ನು ಕೊಟ್ಟಿದ್ದಾರೆ.
ಹ್ಞೂ ಓ, ಇಲ್ಲಿ ಅದ್ರದ್ದು.
ಇಲ್ಲಿ ವೀರಗಲ್ಲು, 4 ಪಾರಿ ವೀರಗಲ್ಲು, 2 ವೀರಗಲ್ಲು ಒಳಗಡೆ ಇದೆ, 2 ವೀರಗಲ್ಲು ಹೊರಗಡೆ ಇದೆ. ಕೆಳಗಡೆ ಯುದ್ಧ ಮಾಡ್ತಿರೋದು, ಮೇಲ್ಗಡೆ ದೇವಸ್ಥಾನ ಕಟ್ತಾ ಇರೋದು, ಲಿಂಗು ಪ್ರತಿಷ್ಠಾಪನೆ.
ಹ್ಮ್.
ಹ್ಞೂ ಇಲ್ಲಿ ಇದು ಎರಡನೇ
ಇದು 2 ವೀರಗಲ್ಲು ಹಿಂಗೆ
ಹ್ಞೂ
ಈ ಕಡೆ ಇದೆ.
ಒಂದು ನಿಮಿಷ ಬನ್ನಿ.
ನಾಗಕನ್ನಿಕೆ ಅಂತ ಹಾವು ಎಣ್ಣೆ ಹಿಡಿದ್ರೆ ಬಟ್ಟೆ ಹರಿದು ಹಾಕೋದು, ಇಂಥ ಕಲ್ಲುಗಳನ್ನು ವಿಶೇಷವಾಗಿ ನೋಡುವಂಥ ವಿಶೇಷ ದರ್ಶನ ಮಾಡಬೇಕು ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿ ಹಾವುಗಳ, ಇಲ್ಲಿ ನೋಡಿ, ಇಲ್ಲಿ ಹತ್ರ ಬನ್ನಿ ಸರ್.
ಹಾಂ.
ಇಲ್ಲಿ ನೋಡಿ ಹಾವಿನ ಇದು ಕಣ್ಣಿದೆ, ಅಲ್ಲಿ ಈ ಜುಟ್ಟಿದೆ, ಇದು ನಾಲಿಗೆ ಇದೆ.
ಕಣ್ಣುಗಳು.
ಇದನ್ನೇನೆಂದರೆ ಇದಂತ ಹಾವಿನ ಮನುಷ್ಯ ಬಂದು ಗೊತ್ತಾಗುತ್ತಲ್ಲ ಸೆನ್ಸರ್.
ಹೌದು.
ನೀವು ಏನಂದ್ರೆ ಇಲ್ಲಿ ಸ್ಪರ್ಶ ಆದರೆ ಮಧ್ಯೆ ಹೊಟ್ಟೆಗೆ ಇದಾಗುತ್ತೆ, ಹಾವು ಮಧ್ಯದಲ್ಲಿ ಹಿಂಗೆ ಆಡುತ್ತೆ ನೋಡಿ, ಮನುಷ್ಯ
ಹ್ಞೂ
ಹೌದು
ಬಂದರೆ ಗೊತ್ತಾಗುತ್ತೆ.
ಹಾಂ ಹಾಂ ಓಕೆ.
ಇಲ್ಲಿ ನೋಡಿ ಸೂಕ್ಷ್ಮ ಕೆತ್ತನೆಗಳೆಲ್ಲ ಎಷ್ಟೆಲ್ಲ ಇದು ಮಾಡಿದ್ದಾರೆ,
ಹೌದು
ಹೌದು.
ಯಾವ ರೀತಿ ಇದು ಮಾಡಿದ್ದಾರೆ.
ಹೌದು.
ಮತ್ತು ಹೊಯ್ಸಳರು ಜೈನ ಧರ್ಮದ ವಿಷ್ಣು ಭಕ್ತ, ಅವ್ರು ದಂಡನಾಗಿ ಶಿವಭಕ್ತ ಆದ್ದರಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಶಕ್ತಿಯ ಸಾಲಿಗ್ರಾಮನ ಸ್ಥಾಪನೆ ಮಾಡಿದರು.
ಹ್ಮ್
ಜೈನ ಧರ್ಮದ ವಿಷ್ಣು ಭಕ್ತ ಲಕ್ಷ್ಮೀ ಪಾರ್ವತಿ ಬಂದು ಶಾರದಾ ಮಾತೆಯನ್ನು ಸ್ಥಾಪನೆ ಮಾಡಿದರು.
ಹ್ಮ್.
ವಿದ್ಯೆಗೋಸ್ಕರ ಸಂತಾನ ಬಗ್ಗೆ ಕಲ್ಯಾಣ ಭಕ್ತಿ ಅವರ ಸಂಕಲ್ಪ ಬರೆದ ಕೆಲಸ ಆದಮೇಲೆ ಶಿವನಿಗೆ ರುದ್ರಾಭಿಷೇಕ, ತಾಯಿಗೆ ಸೀರೆ ಮಾಡಲಿಕ್ಕೆ ಕೊಡುವಂತ ಪದ್ಧತಿ ಇದೆ.
ಓಕೆ.
ಹಂಗೆ ಬರಲಾ?
ಅಲ್ಲಿರೋದೆಲ್ಲ ನೋಡಿ.
ಅಡ್ಡ ಬರ್ತೀರಾ? ಹಾಂ ಹಾಂ ಈ ಕಡೆ ಹೇಳಿ.
ಕಾಣುತ್ತೆ, ದೂರ ಹೋಗು ಅಲ್ಲಿ.
ಹ್ಞೂ
ಹ್ಮ್.
ಮಧ್ಯದಲ್ಲಿ ಶಿವತಾಂಡ ನೃತ್ಯ, ಸುತ್ತ ಚಕ್ರ ವಿಷ್ಣು ಸಂಕೇತ, ಅದರ ಸುತ್ತ ಬ್ರಹ್ಮನ ಸಂಕೇತ. ಅಷ್ಟದಿಕ್ಕು 8 ದಿಕ್ಕಿಗೆ 8 ಪ್ರಾಣಿಗಳನ್ನು ತೋರಿಸ್ತಾರೆ. ಒಳಗಡೆ ಏನಂದ್ರೆ, ಹೊರಗಡೆ ದೇವಸ್ಥಾನ ನೋಡಿದ್ರೆ ಇದೇ ರೀತಿಯಲ್ಲಿ ನಕ್ಷತ್ರಾಕಾರದಲ್ಲಿ ಇದೆ.
ಹ್ಮ್.
ಸೇಮ್. ಈ ಕಡೆ ಬಲಭಾಗದಲ್ಲಿ ಭಾಗವತ ಇದೆ, ಮುಂದ್ಗಡೆ ಫ್ರಂಟ್ ಅಲ್ಲಿ
ಹ್ಞೂ
ಮುಂದೆ ಮುಂದೆ.
ಮಹಾಭಾರತ ಇದೆ, ಲೆಫ್ಟ್ ಸೈಡ್ ಅಲ್ಲಿ ರಾಮಾಯಣ ಇದೆ.
ಹ್ಮ್. ಹ್ಮ್.
ಭಾಗವತ ಕೃಷ್ಣಲೀಲೆ, ಮಹಾಭಾರತದಲ್ಲಿ ಕರ್ಣ ಅರ್ಜುನನಿಗೆ ಶಿವ ಆಂಜನ ಪ್ರಸಾದ ಅಥವಾ ಪಾಶುಪತಾಸ್ತ್ರ ಕೊಡಿಸ್ತಾನೆ, ಅದನ್ನು ನೋಡುತ್ತೆ. ಈ ಕಡೆ ಸೀತಾಹರಣ,
ಹ್ಞೂ
ಓಕೆ.
ಹ್ಞೂ ಹ್ಞೂ
ಅಂಜನಾಸ್ತ್ರ, ಪಾಶುಪತಾಸ್ತ್ರ ಅರ್ಜುನಿಗೆ ಕೊಡುವಂತ.
ಪಾಶುಪತಾಸ್ತ್ರ
ಅಂದ್ರೆ ಅದು ಏನು ಕಥೆಯಲ್ಲಿ ಮುಂದ್ಗಡೆ ಇದೆ ಫ್ರಂಟಲ್ಲಿ,
ಫ್ರಂಟ್.
ಹ್ಮ್.
ಹಾಂ.
ಅದು ಯಾಕಂದ್ರೆ ಅರ್ಜುನನಿಗೆ ಬೆನ್ನಲ್ಲಿ ಒಂದು ಮಚ್ಚೆ ಇರುತ್ತೆ, ಶಿವನಿಗೆ ಮಾತ್ರ ಇದೆ, ಮತ್ತೆ ಯಾರಿಗೂ ಇಲ್ಲ, ಅದು ಅರ್ಜುನನಿಗಿದೆ.
ಹ್ಞೂ ಅರ್ಜುನ್, ಹಾಂ, ಅರ್ಜುನ.
ಅದನ್ನು ಇವನು ಶಿವ ಏನು ಮತ್ತೆ ಪಾರ್ವತಿ ಹತ್ರ ಹೇಳ್ತಾನೆ.
ಹ್ಮ್.
ಅವಾಗ ಏನು ಮಾಡ್ತಾರೆ, ನಾವು ನೋಡ್ಲೇಬೇಕು ಅಂತ ಪಾರ್ವತಿ ಹಠ ಹಿಡಿತಾರೆ.
ಹ್ಞೂ
ಹ್ಮ್.
ಅವಾಗ ಏನಾಗುತ್ತೆ, ನೋಡೋದು ಹೆಂಗೆ ತೋರಿಸ್ಬೇಕು, ಸೊ
ಹ್ಮ್.
ಹ್ಞೂ
ಬೆನ್ನಲ್ಲಿರೋದಂತೆ ಬಟ್ಟೆ ತೆಗಿ ಅಂತ ಹೇಳಬರಲ್ಲ.
ಹೌದು.
ಅವಾಗ ಏನ್ ಮಾಡ್ತಾರೆ, ಹಂದಿ ರೂಪದಲ್ಲಿ ಹೋಗಿ ಯುದ್ಧ ಮಾಡ್ತಾರೆ. ಅವನು ಓಡಿಸ್ಕೊಂಡ್ ಬಂದಾಗ ಶಿವ ಕೆಳಗೆ ಬೀಳ್ತಾನೆ.
ಹ್ಞೂ
ಕೆಳಗೆ ಬಿದ್ದಾಗ ಕಾಲಲ್ಲಿ ಈ ಥರ ಬೆನ್ನಲ್ಲಿ ಮಚ್ಚೆ ಇದೆ ಅಂತ ತೋರಿಸುವಂಥದ್ದು. ಇಲ್ಲಿ ಫ್ರಂಟ್ ಮುಂದ್ಗಡೆ ಇದೆ, ಆ ಪೊಲೀಸ್ ಕೂತಲ್ಲ ಅದು ಮುಂದ್ಗಡೆ ಇದೆ ನೋಡೋದು ನೋಡೋಣ.
ಮುಂದೆ ಅಲ್ಲೋಗಿ ನೋಡ್ಕೊಂಬರೋದಲ್ಲ, ಸತ್ತ ಇಟ್ಕೊ.
ಹಾಂ, ಅದು ಹೊರಗೆ ಸುತ್ತ ಇಟ್ಕೊಳ್ಳಿ.
ಹಾಂ.
ಹ್ಮ್.
Thank you.
ಇನ್ನು ಈ ದೇವಸ್ಥಾನವನ್ನ ಹೊಯ್ಸಳರ ದೊರೆ ವಿಷ್ಣುವರ್ಧನನ ಮೊಮ್ಮಗನಾದಂತಹ ಎರಡನೇ ವೀರಬಲ್ಲಾಳನು ಕ್ರಿಸ್ತಶಕ 1196ರಲ್ಲಿ ನಿರ್ಮಿಸಿದನೆಂದು ತಿಳಿಸಬಹುದು. ಈ ದೇವಾಲಯ ನೋಡ್ತಾ ಇದ್ರೆ ನಮಗೆ ನೆನಪಾಗದೆ ಹಳೇಬೀಡು ಬೇಲೂರಿನಲ್ಲಿರುವಂತಹ ಕೆತ್ತನೆಗಳನ್ನೇ ಈ ದೇವಾಲಯದಲ್ಲೂ ಸಹ ನೀವು ನೋಡ್ಬೋದು. ಇಲ್ಲಿಗೆ ಬರುವಂತಹ ಭಕ್ತಾದಿಗಳಿಗೆ ಇಲ್ಲಿ ಮಧ್ಯಾಹ್ನದಲ್ಲಿ ಊಟದ ವ್ಯವಸ್ಥೆ ಸಹ ಇದೆ. ಅಲ್ಲದೆ ಇಲ್ಲಿ ಫುಲ್ ಟೈಟ್ ಸೆಕ್ಯೂರಿಟಿ ಸಹ ಇದೆ. ಪೊಲೀಸ್ ಗೌರ್ಮೆಂಟ್ ಇಂದ ಪೊಲೀಸರನ್ನ ಸಹ ನೇಮಿಸಿದ್ದಾರೆ. ಇಲ್ಲಿ ಒಳಗೆಲ್ಲ ವಿಡಿಯೋ ತೆಗಿಯೋದಾಗ್ಲಿ ಫೋಟೋ ತೆಗಿಯೋದಾಗ್ಲಿ ಸ್ವಲ್ಪ ರಿಸ್ಟ್ರಿಕ್ಟ್ ಇದೆ. ಈ ಹಳೆಬೀಡು ಬೇಲೂರಲ್ಲಾದ್ರೆ ಸ್ವಲ್ಪ ಕೆತ್ತನೆಗಳನ್ನೆಲ್ಲ ಸ್ವಲ್ಪ ಹಾಳು ಮಾಡಿದ್ದಾರೆ, ಹಂಗಾಗಿ ನಿಮಗೆ ನೀಟಾಗಿ ಕಾಣಿಸಲ್ಲ. ಬಟ್ ಈ ದೇವಸ್ಥಾನದಲ್ಲಿ ಮಾತ್ರ ಕೆತ್ತನೆಗಳಾಗಿರ್ಬೋದು, ಒಂದೊಂದು ಕಂಬ ಆಗಿರ್ಬೋದು, ಹೊರಾಂಗಣ ಒಳಾಂಗಣ ಎಲ್ಲನೂ ತುಂಬಾ ಅದ್ಭುತವಾಗಿದೆ. ಒಳಗೆ ಇನ್ನೂ ತುಂಬಾ ಚೆನ್ನಾಗಿದೆ ಕೆತ್ತನೆಗಳೆಲ್ಲ, ಕಂಬಗಳು ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ಬಟ್ ಒಳಗೆ ನಮಗೆ ಪರ್ಮಿಷನ್ ಇರಲಿಲ್ಲ ಫೋಟೋ ತೆಗಿಯೋಕ್ಕಾಗ್ಲಿ ವಿಡಿಯೋ ತೆಗಿಯೋಕ್ಕಾಗ್ಲಿ. ಸೊ ಹಂಗಾಗಿ ಆ ಒಳಗಿರೋದನ್ನ ಅಪ್ಲೋಡ್ ಮಾಡೋಕ್ಕಾಗ್ಲಿಲ್ಲ. ನೀವು ಇಲ್ಲೇ ಬಂದು ನೀವೇ ಅದನ್ನ ನೋಡಿ ಫೀಲ್ ಮಾಡಬೇಕು ಅಷ್ಟೇನೆ, ಅಷ್ಟು ತುಂಬಾ ಚೆನ್ನಾಗಿದೆ. ಸಾಮಾನ್ಯವಾಗಿ ಶಿವನ ದೇವಾಲಯಗಳಲ್ಲಿ ಶಾರದಾ ದೇವಿಯ ದರ್ಶನ ನಮಗೆ ಸಿಗುವುದು ತುಂಬಾ ಕಡಿಮೆನೆ. ಆದ್ರೆ ಇಲ್ಲಿರುವಂತಹ ಸರ್ವಾಲಂಕಾರ ಭೂಷಿತಳಾದ ಜಗನ್ಮಾತಳಾದ ಶಾರದಾ ದೇವಿಯು ನೆಲೆ ನಿಂತಿದ್ದಾಳೆ. ಈ ದೇವಾಲಯಕ್ಕೆ ನೀವೇನಾದ್ರೂ ಮಕ್ಕಳನ್ನ ಕರ್ಕೊಂಬಂದ್ರೆ ನಾಲ್ಗೆ ಮೇಲೆ ಓಂಕಾರವನ್ನ ಬರೀತಾರೆ, ಓಂಕಾರ ಅಭ್ಯಾಸನ ಇಲ್ಲಿ ಮಾಡ್ತಾರೆ. ಯಾರು ಮಕ್ಕಳುಗಳು ಎಜುಕೇಶನ್ ಅಲ್ಲಿ ಅಂದ್ರೆ ಓದೋದ್ರಲ್ಲಿ ಹಿಂದೆ ಇದ್ರೆ ಏನಾದ್ರೂ ಇತ್ತು ಅಂತಂದ್ರೆ ಇಲ್ಲಿ ನೀವು ಪೂಜೆ ಮಾಡಿಸಿ ಮಕ್ಕಳ ನಾಲ್ಗೆ ಮೇಲೆ ಓಂಕಾರವನ್ನ ಬರೆಸ್ಬೋದು.
ತಟ್ಟೆ ಇಟ್ಕೋ.
ವಾಗ್ದೇವಿ ಚ ವಿದ್ಮಹೇ ಬ್ರಹ್ಮಪತ್ನಿ ಚ ಧೀಮಹಿ ತನ್ನೋ ಸರಸ್ವತಿ ಪ್ರಚೋದಯಾತ್.
ಶಾರದಾದೇವಿ ಒಳ್ಳೇದ್ ಮಾಡಪ್ಪ.
ಸಾ ಕುಟುಂಬ ವರ್ಗಸ್ಯ ಎಲ್ಲರೂ ಆಯ್ತು. ಕ್ಷೇಮ, ಸ್ಥೈರ್ಯ, ವಿಜಯ, ಅಭಯ, ಆಯು, ಆರೋಗ್ಯ, ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಶುಭಫಲಾವಾಪ್ತ್ಯರ್ಥಂ ಧನಕನಕ ವಸ್ತು ವಾಹನ ಸಮೃದ್ಧ್ಯರ್ಥಂ ಕುಂಕುಮಾರ್ಚನಾಕ್ಷರಂ ಓಂಕಾಭ್ಯಾಸ ಪೂಜಾಂ ಕರಿಷ್ಯೆ ಇತಿ ಸಂಕಲ್ಪ್ಯ. ಮಂಡಿಯೂರು ಕೂತ್ಕೊಂಡಪ್ಪ ಊರಿಗೂ ಮಂಡಿಯೂರು ಕೂತ್ಕೊಂಡು ಅಮ್ಮನವ್ರ ಪ್ರಾರ್ಥನೆ ಮಾಡ್ಕೊಳ್ಳಿ.
ನೀಟಾಗಿ
ಮಂಡಿ ಊರು ಕೂತ್.
ಮಂಡಿಯೂರು ಈ ತರ ಕುತ್ಕೋಬೇಕು ಹಿಂಗೆ ಜನ.
ಎಷ್ಟು ಜನ ಇರಲ್ಲ. ಓಂ ರಾಮ್ ಓಂ ಸರಸ್ವತಿ ನಮಃ, ಮಹಾದುರ್ಗಾಯ ನಮಃ, ಮಹಾಮಾಯಾಯ ನಮಃ, ತ್ರಿಪುರಾಯ ನಮಃ, ತತ್ವಾಂಬಿಕಾಯ ನಮಃ, ಸುರಾಂಗಾಯ ನಮಃ, ರಮಾಯ ನಮಃ, ಪುಸ್ತಕಧಾರಿಣ್ಯೇ ನಮಃ, ಸಹಿಕಾಮಾಯ ನಮಃ, ಕಾಮರೂಪಾಯ ನಮಃ, ಗತಿನ್ಯೇ ನಮಃ, ಗತಿನ್ಯೇ ನಮಃ, ಕಟ್ಟಿನ್ಯೇ ನಮಃ, ಚಂದ್ರಚೂಡಾಯ ನಮಃ, ಪೂಜಿತಾಯ ನಮಃ.
ಹಂಗೆ ಹಂಗೆ ಕೂತ ಇಲ್ಲ ನೋಡಪ್ಪ, ಅಲ್ಲಿ ತಾಯಿ ದೇವಿ ನೋಡು. ನಿನ್ ಕೈ ಮುಗಿ. ಅಲ್ಲಿ ನೋಡು ಅಲ್ಲಿ. ದೇವ್ರು ನೋಡು.
ಶಾರದಾಂಬ ದೇವತಾಭ್ಯೋ ನಮಃ. ಕುಂಕುಮಾರ್ಚನ ಪೂಜಾ ಫಲಪ್ರಾಪ್ತಿರಸ್ತು. ಪೂರ್ವಾಚರಿತಾ ನಾಮಧೇಯಸ್ಯ ಹೆಸರು ಹೇಳಿ.
ಅಕ್ಷರ ಅಲ್ಲಿಗೆ ಹಿಂಗನ್ನ
ನಾಲ್ಗೆ ಚಾಚು. ಆ ಮಾಡಿ, ಆ ಮಾಡಿ ಚಾಚುರಗೆ, ಆ ಮಾಡಿ ಚಾಚುರಗೆ.
ಹೊರಗೆ ನಿಮ್ಗೆ ಏನು ಮಾಡಲ್ಲ, ಹೆಸರು
ಮಾಡ್ಬೇಕಾ ಅನ್ನು ಪಾಪ.
ಅಕ್ಷರ ನಾಮಧೇಯಸ್ಯ ಆಯುರಾರೋಗ್ಯ ವಿದ್ಯಾ ಜ್ಞಾನ ಜ್ಞಾಪಕ ಶಕ್ತಿ ಶಾರದಾಂಬ ಅನುಗ್ರಹ ಸಕಲ ಇಷ್ಟಾರ್ಥ ಸಿದ್ಧಿರಸ್ತು.
ಬರೀತದೆ.
ವಿದ್ಯಾ ಜ್ಞಾನ ಪ್ರಾಪ್ತಿರಸ್ತು.
ಮರ್ಮರ್ತ ಹೋಗುತ್ತಲ್ಲ, ಈಗ ಮರ್ತೋಗಲ್ಲ, ಹಿಂಗೆ ಎಲ್ಲ ಬರುತ್ತೆ.
ಅಕ್ಷರ ನಾಮಧೇಯಸ್ಯ ನಿಮ್ಮ ಹೆಸರು ಹೇಳಿ. ಕೈಗೆ ಸಿದ್ಧಗಂಗಮ್ಮ ನಾಮಧೇಯಸ್ಯ, ಲತಾ ನಾಮಧೇಯಸ್ಯ, ನಿಂಗಪ್ಪ ನಾಮಧೇಯಸ್ಯ,
ನಿಂಗಪ್ಪ.
ಕನ್ನಿಕಾ
ಕನ್ನಿಕಾ ನಾಮಧೇಯಸ್ಯ, ಮಲ್ಲಿಕಾರ್ಜುನ್ ನಾಮಧೇಯಸ್ಯ ಸಹ ಕುಟುಂಬ ವರ್ಗಸ್ಯ ಹಣೆಗಿಟ್ಕೊಳ್ಳಿಲ್ಲ.
ಮಲ್ಲಿಕಾರ್ಜುನ.
ಶಾರದಾಂಬ ಕೃಪಾಶೀರ್ವಾದ ಅನುಗ್ರಹ ಸಕಲ ಇಷ್ಟಾರ್ಥ ಸಿದ್ಧಿರಸ್ತು. ವಾಗ್ದೇವಿ ಚ ವಿದ್ಮಹೇ ಬ್ರಹ್ಮಪತ್ನಿ ಚ ಧೀಮಹಿ ತನ್ನೋ ಸರಸ್ವತಿ ಪ್ರಚೋದಯಾತ್. ಸ್ವಪ್ರಕಾಶ ಮಹಾದೇವ ಸರ್ವಾಂತರ್ತಿಮಿರಾಪಹ ಪ್ರಭಾಕ್ಷಾಭಂಸರಂ ಜ್ಯೋತಿರ್ದೀಪೋಯಂ ಪ್ರತಿಮುಚ್ಯತಾಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಮವಾಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಕಾಮಶ್ವಂ ಪುರುಷಾನಹಂ ಅಶ್ವಾ ಪೂರ್ವಾಮೃತಮಧ್ಯಾಮಸ್ತಿನಾದ ಪ್ರಬೋಧಿನಿಂ ಕರ್ಪೂರದೀಪಂ ದರ್ಶಯಾಮಿ.
ಎಸ್ಕೋ.
ಇಸ್ಕೊಂಡೆ.
ತಗೊಂಡ್ರಲ್ಲ
ಹ್ಞೂ.
ಹ್ಞೂ,
ಸೆರಗಿಡಿ
ಏನಮ್ಮ?
ಬಟ್ಟೆ ಸೆರಗಿಡಿ.
ಸರಿಗಿಡಿ ಅಂತೇಳಿ.
ಹಾಂ, ಇದೆ.
ಮನೇಲಿ ಮಂಗಳವಾರ ಅಥವಾ ಶುಕ್ರವಾರ ದೇವಿ ಹೆಸರೇಳಿ ಪ್ರಸಾದ ಮಾಡಿ ಊಟ ಮಾಡಿ, ನಿಮ್ಮ ಇಷ್ಟಾರ್ಥ ಪ್ರಾರ್ಥನೆ ಮಾಡಿ.
ಮಂಗಳವಾರ ಅಥವಾ ಶುಕ್ರವಾರನಾ?
ಊಟ ಆಯ್ತಾ? ಇಲ್ಲ.
ಇಲ್ಲ, ಇದೆಯಾ ಅಲ್ಲಿ?
ಊಟ ಕ್ಲೋಸ್ ಕ್ಲೋಸ್ ಆಪ 3 ತನಕ ಇರುತ್ತೆ.
ಹಾಂ.
ಇವತ್ತು.
ಇನ್ನು ಈ ದೇವಸ್ಥಾನದಲ್ಲಿ 52 ಆಕರ್ಷಕ ಕಂಬಗಳಿವೆ ಹಾಗೂ 250ಕ್ಕೂ ವಿಶೇಷ ಕೆತ್ತನೆಯ ಸಣ್ಣ ಗೋಪುರಗಳಿವೆ. ಈ ದೇವಾಲಯ ಕೆತ್ತನೆಗಳು ತುಂಬ ಆಕರ್ಷಕವಾಗಿದ್ದು ಈ ದೇವಾಲಯ ಸೌಂದರ್ಯವನ್ನು ನೀವು ಕೂಡ ಕಣ್ತುಂಬಿಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಹೊಡೆಯೋದನ್ನ ಮರಿಬೇಡಿ. Thank you.